ಎಲ್ರಿಗೂ ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಾನು ತುಂಬಾನೇ ಕ್ವಿಕ್ ಆಗಿ ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬಹುದಾದಂಥ ರಾಗಿ ತರಕಾರಿ ರೊಟ್ಟಿ ಅಥವಾ ತಾಳಿಪೀಠನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಕಾವಲಿಗೆ ಹಾಕುವಾಗ ರೊಟ್ಟಿ ಹರಿದೇ ಇರೋ ಹಾಗೆ ಏನು ಮಾಡಬೇಕು ಅನ್ನುವಂಥ ಒಂದು ಟಿಪ್ಸನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ ನೋಡಿ ಆಯಿತಾ. ನಾನಿಲ್ಲಿ ಮೀಡಿಯಂ ಗಾತ್ರದ ಎರಡು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ಬೀಟ್ರೂಟ್ ಸಿಪ್ಪೆ ಕೆತ್ತಿಟ್ಕೊಂಡಿದ್ದೀನಿ, ಒಂದು ಅರ್ಧ ಭಾಗದಷ್ಟು ಹಾಲು ಸೋರೆಕಾಯಿ, ಅದು ಸಿಪ್ಪೆ ತೆಗೆಯೋದು ಬೇಡ, ಮತ್ತು ಒಂದು ಕಾಲು ಭಾಗದಷ್ಟು ಹೀರೆಕಾಯಿ, ಅದನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನನಗೆ ಈಸಿ ಆಗುತ್ತೆ ಅಂತ ಒಂದು ಚಾಪರ್ನಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಚಾಕುನಲ್ಲೂ ಮಾಡ್ಕೋಬಹುದು. ನೋಡಿ, ಇದು ಇಷ್ಟು ಸಣ್ಣಗಾದರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ, ತಟ್ಟೋದಕ್ಕೆ ಅಥವಾ ಲಟ್ಟಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇವಾಗ ಇದನ್ನೆಲ್ಲ ಒಂದು ಅಗಲವಾದ ಪಾತ್ರೆಗೆ, ಅಂದರೆ ನಾವು ಯಾವುದ್ರಲ್ಲಿ ಹಿಟ್ಟು ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀವೋ ಅದರೊಳಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪನ್ನು ಕೂಡ ಇದೇ ರೀತಿ ಹಾಕಿದ್ರೆ ಇನ್ನೂ ತುಂಬಾನೇ ರುಚಿ ಬರುತ್ತೆ ರೊಟ್ಟಿ. ಸಣ್ಣಕ್ಕೆ ಹೆಚ್ಕೊಂಡಿರೋ ಹಸಿಮೆಣಸು ಸೇರಿಸ್ತಾ ಇದ್ದೀನಿ. ನಾಲ್ಕು ಕರಿಬೇವಿನ ಎಲೆಗಳನ್ನು ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಪುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಮಿಕ್ಸ್ಚರ್ಗೆ ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಅಳತೆ ಅಂತ ಏನಿಲ್ಲ, ಒಂದು ಅಂದಾಜಿಗೆ ಸೇರಿಸ್ತಾ ಹೋಗೋಣ. ನಾವೇನು ಚಪಾತಿ ಅಥವಾ ಅಕ್ಕಿ ರೊಟ್ಟಿ ಹಿಟ್ಟಲ್ಲಿ ಕಲಸ್ಕೋತೀವಲ್ಲ ಅದೇ ರೀತಿಯಲ್ಲಿ ಆದರೆ ಸಾಕು. ಒಂದು ಸ್ವಲ್ಪ ತೆಳ್ಳ ಇದ್ರೂ ಪರವಾಗಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲ ಸೇರಿಸಿ ಚೆನ್ನಾಗಿ ಕಲಸಿ ಇಟ್ಕೊಳ್ಳೋಣ. ನೋಡಿ, ಹಿಟ್ಟು ಇಷ್ಟು ಗಟ್ಟಿ ಇದ್ದರೆ ಸಾಕು, ತುಂಬ ತೆಳ್ಳನೂ ಬೇಡ, ತುಂಬ ಗಟ್ಟಿನೂ ಬೇಡ, ಒಂದು ಮೀಡಿಯಮ್ ಆಗಿರಲಿ. ಒರೆಯೋದಕ್ಕೆ ಅಥವಾ ತಟ್ಟೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಇಂಪಾರ್ಟೆಂಟ್ ಟಿಪ್ ಕೊಡ್ತೀನಿ ಅಂತ ಹೇಳಿದ್ನಲ್ವಾ, ಅದೇನೆಂದರೆ ಬಾಳೆ ಅಥವಾ ಮಣೆ ಬದಲು ನಾನಿಲ್ಲಿ ಬೇಕಿಂಗ್ ಪೇಪರ್ ಅಥವಾ ಪಾರ್ಚ್ಮೆಂಟ್ ಪೇಪರ್, ನಾವೇನು ಕೇಕ್ಗೆಲ್ಲ ಬೇಕ್ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಪೇಪರನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಗ್ರೋಸರಿ ಶಾಪ್ನಲ್ಲೂ ಅಥವಾ ಆನ್ಲೈನ್ನಲ್ಲೂ ಈಸಿಯಾಗಿ ಸಿಕ್ಬಿಡುತ್ತೆ. ಹೋಳಿಗೆ ಮಾಡಬೇಕಾದ್ರೆ ಅಥವಾ ಈ ರೀತಿ ತಾಳಿಪೀಟ್ ಮಾಡಬೇಕಾದ್ರೆ ನಾನು ಯಾವತ್ತೂ ಇದನ್ನೇ ಉಪಯೋಗಿಸೋದು. ಒಂದು ವೇಳೆ ಕಾವಲಿ ಮೇಲೆ ಇದನ್ನು ಹಾಕಿದರೂ ಕೂಡ ಇದು ಏನು ಸುಡೋದಿಲ್ಲ, ಹರಿಯೋದು ಇಲ್ಲ, ಏನೂ ಆಗೋದಿಲ್ಲ. ಆಗ ನಮಗೆ ತಾಳಿಪೀಟ್ ಮಾಡೋದು ಏನೋ ದೊಡ್ಡ ಹೊರೆ ಅಂತ ಅನಿಸೋದೇ ಇಲ್ಲ, ಈಸಿಯಾಗಿ ಮಾಡ್ಬೋದು. ನೋಡಿ, ನಾನು ಎಷ್ಟು ಈಸಿಯಾಗಿ ಮಾಡ್ಕೋತಿದ್ದೀನಿ ಅಂತ. ಈ ರೀತಿ ಒರಿಲೂಬಹುದು ಅಥವಾ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಅದನ್ನು ತಟ್ಕೊಳ್ಳಬಹುದು. ನೋಡಿ, ನಾನಿಲ್ಲಿ ಒಂದು ಅರ್ಧ ಈರುಳ್ಳಿಗೆ ಅಥವಾ ಒಂದು ಚಿಕ್ಕ ಈರುಳ್ಳಿಗೆ ಒಂದು ಫೋರ್ಕ್ ಇರುತ್ತಲ್ವ, ಆ ಫೋರ್ಕನ್ನು ಚುಚ್ಚಿ ಅದನ್ನು ಎಣ್ಣೆ ಸವರೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಎಣ್ಣೆ ಸವರಿದರೆ ಒಂದು ಅದ್ಭುತವಾದ ಅರೋಮ ಬರುತ್ತೆ ರೊಟ್ಟಿಗೆ. ಎಷ್ಟು ಈಸಿಯಾಗಿ ಬಿಟ್ಕೊಳ್ತು ನೋಡಿ ರೊಟ್ಟಿ.
ನೋಡಿ, ಈ ರೀತಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನಿಮ್ಗೆ ಬೇಕು ಅಂದರೆ ಮೇಲಿಂದ ಸ್ವಲ್ಪ ತುಪ್ಪ ಅಥವಾ ಸ್ವಲ್ಪ ಎಣ್ಣೆಯನ್ನು ಸವರ್ಬೋದು, ಇಲ್ಲ ಅಂದರೆ ಹಾಗೆ ಕೂಡ ಇರ್ಬೋದು. ಅದು ಏನು ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಮೆನ್ಕೊಳ್ಳುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ರೊಟ್ಟಿ ಕಲರ್ಫುಲ್ ಆಗಿ ಕಾಣ್ತಿದೆ ಅಲ್ವಾ ಸ್ನೇಹಿತರೆ? ಇವಾಗ ಬಿಸಿ ಬಿಸಿ ತಾಳಿಪಿಟ್ಟು ಮತ್ತೆ ಚಟ್ನಿ ಸವಿಯೋದಕ್ಕೆ ರೆಡಿಯಾಗಿದೆ. ಮಕ್ಕಳೇನಾದರೂ ರಾಗಿ ರೊಟ್ಟಿ ತಿನ್ನಲ್ಲ ಅಂತ ಹಠ ಮಾಡಿದ್ರೆ ಈ ರೀತಿಯಾಗಿ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. Thanks for watching.